ಜಾಗ ಕಂಪ್ಲೀಟ್ ಫಾರೆಸ್ಟ್ ಇದೆ.
ಓಕೆ.
ಸೊ ಆ ಫಾರೆಸ್ಟ್ ಒಳಗಡೆ ಫ್ರೀ ಗ್ರೇಸಿಂಗಿಗೆ ಬಿಡ್ತೀವಿ ನಾವು.
ಓಕೆ, ಇದು ಹೆಣ್ಣಾನೆನಾ ಗಂಡ ಆನೆನಾ?
ಗಂಡಾನೆ. ಸೊ ಕೋರೆ ಇರುವಂಥದ್ದೆಲ್ಲ ಅದು ಗಂಡಾನೆ.
ಕೋರೆ ಇದೆಯಲ್ಲ ಹಂಗಾಗಿ
ನಮಸ್ತೆ.
ಸೈಡ್ ಬಿಡಬೇಕು.
ಹಾಂ,
ಓ, ಅದಾಗೆ ಸೈಡ್ಗೆ ಹೋಗ್ತಾ ಇದೆ.
ಹೋಗ್ತಾರೆ ಅಂದರೆ ನೋಡ್ತಾರೆ, ನಮ್ಮ ಅವ್ರಿಗೆ ಪರಿಚಯ ಇರುತ್ತೆ ಎಲ್ಲ, ಯಾರು ಹೇಗೆ ಏನು ಅನ್ನೋದು.
ಹಾಂ
ಸೊ ಪಬ್ಲಿಕ್ ಯಾರು, ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಯಾರು, ಹೇಗೆ ಅನ್ನೋದು ಪ್ರತಿಯೊಂದು.
ಹಾಂ
ಈಗ ನಾವು ಒಂದು ಕಡೆ ಕೆಲಸ ಮಾಡ್ತಿದ್ದೀವಿ ಅಂದರೆ ನಮ್ಮ ಆಫೀಸಲ್ಲಿ ಕೆಲಸ ಮಾಡೋರು ಯಾರು, ಹೊರಗಿನವ್ರು ಯಾರು ಅನ್ನೋದು ಹೇಗೆ ಗೊತ್ತಾಗುತ್ತೆ, ಹಾಗೆ ಅದಕ್ಕೂ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ನೋಡಿದ್ರಾ ಸರ್ಗೆ, ನಾಗರಾಜ್ ಸರ್ಗೆ ಎಲ್ಲ ಗೊತ್ತು. ಆನೆ ಐಡೆಂಟಿಫೈ ಮಾಡ್ತು, ನಮ್ಮನ್ನೆಲ್ಲ ಮಾಡಲ್ಲ.
ಅಲ್ಲ ಸರ್,
ಯಾಕೆ ಹೇಳಿ, ನಾವು ಡೈಲಿ ಇಲ್ಲಿರಲ್ಲ, ಇವ್ರಂದ್ರೆ ಡೈಲಿ ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತೀವಿ.
ಅವ್ರ ಜೊತೆ ಒಂದ್ ರೀತಿಯಾಗಿ ಕಮ್ಯುನಿಕೇಟ್ ಮಾಡ್ದಂಗೆ ಆಗುತ್ತೆ.
ಸೊ ಹೌದು, ಅಂದರೆ ಡೈಲಿ ನಾವು ಈಗ ಯಾವುದೇ ವಸ್ತು ಆಯಿತು ಅಥವಾ ಯಾವುದೇ ಪ್ರಾಣಿ ಆಯಿತು, ನೀವು ಡೈಲಿ ಕಮ್ಯುನಿಕೇಟ್ ಮಾಡಿದಷ್ಟು ಅದು ನಮ್ಮ ಜೊತೆಗೆ ಬೇಗ ಒಂದು ಲಿಂಕಿಗೆ ಬರುತ್ತೆ.
ಹೌದು.
ಸೊ ಬೇಗ ಅಂಡರ್ಸ್ಟ್ಯಾಂಡಿಂಗಿಗೆ ಬರುತ್ತೆ. ನಾವು ಏನು ಹೇಳಿ ಮಾತಾಡಿದ್ರು ಅದು ಅರ್ಥ ಮಾಡ್ಕೊಳ್ಳುತ್ತೆ, ಅದು ಏನಕ್ಕೆ ಆ ಥರ ಮಾಡ್ತಾ ಇದೆ ಅನ್ನೋದು ನಮಗೂ ಬೇಗ ಅರ್ಥ ಆಗುತ್ತೆ. ಸೊ ಈ ಕಂಡೀಷನ್ಸ್.
ಓಕೆ.
ಸೊ ಇನ್ನು ಬರೋದು ಮುಂಚೆ ರೋಡಲ್ಲಿ ಬರ್ತಾಯಿತ್ತು. ಸೊ ರೋಡಲ್ಲಿ ಬರೋದು ಸ್ವಲ್ಪ ಡೇಂಜರಸ್ ಅಂತ ಹೇಳಿ ನಾವೇನು ಮಾಡಿದ್ವಿ, ನಮ್ಮ ಹೈಯರ್ ಆಫೀಸರ್ಸ್ ಎಲ್ಲ ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡಿ ಇಲ್ಲಿ ಒಳಗೆಯಿಂದ ಒಂದು ಇದು ಮಾಡಿದ್ದಾರೆ, ಮಣ್ಣಿನ ರೋಡ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ರೋಡಲ್ಲಿ ಬರುವಾಗ ವೆಹಿಕಲ್ಸ್ಗಳು ಬರ್ತಾ ಇರುತ್ತೆ, ಯಾವಾಗ ಹೇಗೆ ಅಂತ ಗೊತ್ತಿರಲ್ಲ.
ಹ್ಮ್
ಸೊ ಆನೆಗಳ ಮನಸ್ಥಿತಿ ಒಂದೇ ಥರ ಇರಲ್ಲ ಪ್ರತಿದಿನ. ಈಗ ನಮಗೆ ಹೇಗೆ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ, ಅದೇ ಥರ ಅದೂ ಸೇಮ್ ನಮ್ಮ ಥರನೇ ಒಂದು ಜೀವಿ, ಅದಕ್ಕೂ ಮೂಡ್ ಸ್ವಿಂಗ್ಸ್ ಅನ್ನೋದು ಇರುತ್ತೆ.
ಹ್ಮ್ ಓಕೆ. ಹಾಂ ಹಾಂ
ಸೊ ಆ ಥರ ಮೂಡ್ ಸ್ವಿಂಗ್ಸ್ ಅನ್ನೋದು ಇದ್ದಾಗ ಹೇಗೆ ಏನು ಅಂತ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಈಗ ಒಳಗಡೆಯಿಂದ ಕಾಡೊಳಗೆಯಿಂದನೇ ಒಂದು ರೋಡ್ ಮಾಡಿ ಇಲ್ಲಿ ಬರುತ್ತೆ.
ಹ್ಮ್
ಇಲ್ಲಿ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ ಅವ್ರದ್ದು ಟೂರಿಸಮ್ ಡಿಪಾರ್ಟ್ಮೆಂಟಿಂದ ನಮ್ಮದೇನು ಒಂದು ಸಪ್ರೇಟ್ ಒಂದು ಇದಿದೆ, ನಿಗಮ ಮಂಡಳಿ ಇದೆ, ಅವ್ರದ್ದು ಇಲ್ಲಿ ಒಳಗಡೆ ಒಂದು ಕ್ಯಾಂಪ್ ಇದೆ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಟೂರಿಸ್ಟ್ ಬಂದು ಸ್ಟೇ ಆಗ್ತಾರೆ, ಅವ್ರದ್ದು ಪ್ಯಾಕೇಜಸ್ ಎಲ್ಲ ಇರುತ್ತೆ. ಸೊ ಅವ್ರು ಹೋಗ್ಲಿಕ್ಕೆ ಅಂತ ಹೇಳಿ ದಾರಿ ಇರುವಂಥದ್ದು, ಸ್ಯಾಂಕ್ಷನ್ ಆಗಿ ಮಾಡ್ಕೊಂಡಿರುವಂಥ ದಾರಿ, ಈ ದಾರಿನ ನಾವು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀವಿ.
ಹ್ಮ್ ಈಗ ಫಸ್ಟ್ ಆನೆ ದಿನಚರಿ, ಇವಾಗ ಕಾಡಿಂದ ಬರ್ತಾ ಇದ್ದೀರಲ್ಲ, ಕಾಡಿಗೆ ಹೇಗೆ ಹೋಗುತ್ತೆ ಅಥವಾ ಇಲ್ಲಿರಲ್ವಾ ಕ್ಯಾಂಪಲ್ಲಿ?
ಹಾಂ, ಓಕೆ. ಇಲ್ಲ, ಅದೇ ಫಸ್ಟು ಒಂದು ಆನೆದು ದಿನಾಚರಣೆ ಸ್ಟಾರ್ಟ್ ಆಗೋದು ಬೆಳಗ್ಗೆ 5 ಗಂಟೆ 5:30ಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 5:30ಗೆನೆ?
5:30ಗೆ ಅಂದರೆ ನಮಗೆ ಆನೆಗೆ ದಿನಚರಿಗೆ ಏನಿಲ್ಲ, ನಮಗೆ ಸ್ಟಾರ್ಟ್ ಆಗೋದು 5:30ಗೆ.
ಹಾಂ ಹಾಂ <laughs> ಅಷ್ಟೊಂದು ಬೇಗ ಸರ್?
ಸೊ ನಾವು 5:30ಗೆ ಅಂದರೆ ಈಗ ಏನಾಗುತ್ತೆ, ಈಗ ಬೇಸಿಗೆ ಇರೋದ್ರಿಂದ ಮೇವು ಸ್ವಲ್ಪ ಹತ್ತಿರದಲ್ಲಿ ಕಡಿಮೆ ಸಿಗುತ್ತೆ, ಸ್ವಲ್ಪ ದೂರ ದೂರ ಹೋಗ್ತವೆ ಆನೆಗಳು.
ಹಾಂ ಹಾಂ ಹ್ಮ್
ಸೊ ಅಲ್ಲಿ ತನಕ ಹೋಗಿ ಆನೆನ ಕರೆಕ್ಟ್ ನಾವೀಗ 8:30ಗೆ ಕ್ಯಾಂಪ್ ಓಪನ್ ಮಾಡ್ತೀವಿ ಅಂತ ಅಂದರೆ ಎಲಿಫೆಂಟ್ ಕ್ಯಾಂಪ್ನ 8:30 ಅಷ್ಟರಲ್ಲಿ ಆನೆಗಳು ಬರಬೇಕು ಕ್ಯಾಂಪ್ಗೆ.
ಹ್ಮ್ ಹ್ಮ್
ಸೊ ಅದೇ ಮಳೆಗಾಲದಲ್ಲಿ ಮೇವು ಚೆನ್ನಾಗಿ ಸಿಗ್ತಾ ಇದೆ ಅಂತ ಅಂದಾಗ ಇವರು ಒಂದು 6, 6:30ಗೆ ಹೋಗಿ ತರೋವಂಥದ್ದು ಇದೆ.
ಹ್ಮ್
ಬಟ್ ಬೇಸಿಗೆ ಕಾಲ ಇರೋದ್ರಿಂದ ನೀರು ಕಡಿಮೆ ಇದೆ ಮತ್ತು ಮೇವು ಕಡಿಮೆ ಆಗಿರೋದ್ರಿಂದ ಅಲ್ಲಿ ತನಕ ಹೋಗಬೇಕು.
ಹ್ಮ್
ಇದು ಎಲ್ಲಿ ತನಕ ಹೋಗಿರುತ್ತೆ ಹುಡುಕೊಂಡು ಹುಡುಕೊಂಡು ಅಲ್ಲಿ ತನಕ ಇವರು ಹೋಗಿ ಕರ್ಕೊಂಬರ್ಬೇಕಲ್ಲ.
ಹಾಗಾದ್ರೆ ಆನೆ ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಬಿಡ್ತೀರಾ?
ಕಾಡಲ್ಲಿ ಸುಮ್ಮನೆ ಹಾಗೆ ಬಿಡೋದಷ್ಟೇ, ಕಟ್ಟಲ್ಲ ಕಟ್ಟಲ್ಲ ಕಟ್ಟಲ್ಲ, ಯಾವುದನ್ನು ಕಟ್ಟಲ್ಲ.
ಓ, ಅದನ್ನೇನು ಕಟ್ಟಾಕಲ್ಲ? ಓಹೋ.
ಅದು ಫ್ರೀಯಾಗಿ.